ಪ್ರಸಕ್ತ ಸಾಲಿನ ರಾಮದುರ್ಗ ತಾಲೂಕಿನ ಮುಳ್ಳೂರು ಶಾಲಾ ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಸ್ಪರ್ಧಾ ಸಮಾರಂಭವು ಆದರ್ಶ ವಿದ್ಯಾಮಂದಿರ ಮುಳ್ಳೂರು ಶಾಲೆಯ ಆಶ್ರಯದಲ್ಲಿ ಇತ್ತೀಚೆಗೆ ನಡೆಯಿತು. ಸಮಾರಂಭದ ಸಾನ್ನಿಧ್ಯ ವಹಿಸಿದ್ದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿದರು. ಮಕ್ಕಳಲ್ಲಿ ಹೆಚ್ಚಾಗುತ್ತಿರುವ ಮೊಬೈಲ್ ಚಟವನ್ನ ಬಿಡಿಸಬೇಕಾದರೆ ಇಂತಹ ಕಾರ್ಯಕ್ರಮಗಳು ಮೇಲಿಂದ ಮೇಲೆ ನಡೆದಾಗ ಮಕ್ಕಳ ಮನಪರಿವರ್ತನೆ ಆಗುತ್ತದೆ. ಹಿಂದೆ ಮಗು ಅತ್ರೆ ಚಂದಮಾಮನನ್ನ ತೋರಿಸುವ ತಾಯಂದಿರು ಇಂದು ಮೊಬೈಲ್ ತೋರಿಸುತ್ತಾ ಮಕ್ಕಳಿಗೆ ಊಟ ಮಾಡಿಸುವ ಹವ್ಯಾಸ ಬೆಳೆದಿದೆ. ಇದರಿಂದ ಸಮಾಜದಲ್ಲಿ ಮಕ್ಕಳು ದಾರಿ ತಪ್ಪುತ್ತಿದ್ದಾರೆ. ಅದಕ್ಕಾಗಿ ಇಂತಹ ಕಾರ್ಯಕ್ರಮಗಳು ಶಾಲೆಗಳು ನಡೆದಲ್ಲಿ ಮಕ್ಕಳ ಮನಪರಿವರ್ತನೆಯಾಗಿ ಮಕ್ಕಳ ಸಮಾಜದ ಸರ್ವತೋಮುಖ ಅಭಿವೃದ್ಧಿಯಾಗುತ್ತದೆ ಎಂದು ಆಶಿಸಿದರು. ಅತಿಥಿಗಳಾಗಿ ಆಗಮಿಸಿದ್ದ ರೇವಣ್ಣಪ್ಪ ಸೋಮಗೊಂಡ, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು, ಇವರು ಮಾತನಾಡಿ, ಸರ್ಕಾರ ನೀಡುವ ಎಲ್ಲ ಶೈಕ್ಷಣಿಕ ಸೌಲಭ್ಯಗಳನ್ನು ಪಡೆದು ಉತ್ತಮ ಜಾಣರಾಗಿ, ಉತ್ತಮ ಪ್ರಜೆಗಳಾಗಿ ದೇಶವನ್ನ ಮುನ್ನಡೆಸುವ ನಾಯಕರಾಗಬೇಕು ಎಂದರು. ಇನ್ನೋರ್ವ ಅತಿಥಿಗಳಾಗಿ ಆಗಮಿಸಿದ್ದ ಎಸ್ ವಿ ಪಾಟೀಲ್ ಅವರು ಮಾತನಾಡಿ, ಮುಳ್ಳೂರು ಶಾಲಾ ವಲಯ ಮಟ್ಟದ ಮಕ್ಕಳು ಇಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ಉತ್ತಮ ಸಾಧನೆ ಮಾಡಿ ಶಾಲೆಗೆ, ತಂದೆ ತಾಯಿಗಳಿಗೆ ಕೀರ್ತಿ ತರಬೇಕು ಎಂದರು. ಆರ್ ಎಂ ಮುಲಿಮನಿ ಸಿಆರ್ಪಿ ಅವರು ಮಾತನಾಡಿ, ಮಕ್ಕಳು ಇಂತಹ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದು ಕಲೆಗಳಲ್ಲಿ ಮುಂದುವರೆದು ತಮ್ಮ ಸರ್ವತೋಮುಖ ಅಭಿವೃದ್ಧಿ ಹೊಂದಬೇಕು ಎಂದರು. ಈ ಸಮಾರಂಭದಲ್ಲಿ ಸಿದ್ದಪ್ಪ ಗಾಣಿಗೇರ್, ಇಂದಿರಾ ಸೊರಟಿ, ಸಾವಮ್ಮ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ನಿರೂಪಣೆಯನ್ನ ಶಿಕ್ಷಕಿ ಸಕ್ಕುಬಾಯಿ ಚಿಟ್ಟಕ್ಕಿ, ಎಸ್ಎಂ ಸೊರಟಿ ಸ್ವಾಗತ, ಸಾವಮ್ಮ ಪಾಟೀಲ್ ವಂದನಾರ್ಪಣೆ ಮಾಡಿದರು. ಸಂಜೆ ಸ್ಪರ್ಧೆಗಳಲ್ಲಿ ಆಯ್ಕೆಯಾದ ಮಕ್ಕಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ವರದಿ ಬಿಎಂ ಬಿಸ್ನಾಳ್.